ಹಲೋ ಮಕ್ಕಳೇ, ನಮಸ್ತೆ. LibreOffice Impress ಟೂಲ್ನ ಮುಂದಿನ ಭಾಗವಾಗಿ ಮಲ್ಟಿಮೀಡಿಯಾ ಅನ್ನೋದನ್ನ ಕಲಿಯೋಣ. ಮಲ್ಟಿಮೀಡಿಯಾ ಅಂದರೆ ಸಮೂಹ ಮಾಧ್ಯಮ ಅಂತ. ಇದರಲ್ಲಿ ನಾವು ಫೋಟೋಸ್ನ ಯಾವ ರೀತಿ ಹಾಕಬೇಕು, ಆಡಿಯೋ ಫೈಲ್ನ ಯಾವ ರೀತಿ ಪ್ರೆಸೆಂಟೇಷನ್ಗೆ ಹಾಕ್ತೀವಿ, ಹಾಗೆ ವಿಡಿಯೋ ಫೈಲ್ನ ಯಾವ ರೀತಿ ಹಾಕ್ತೀವಿ ಅನ್ನೋದನ್ನ ನೋಡೋಣ. ಹಾಗಾದರೆ ಶುರು ಮಾಡೋಣ ಮಕ್ಕಳೇ. ನಾವು ಕಲಿತಾ ಇರೋದು ಮಲ್ಟಿಮೀಡಿಯಾ ಆಗಿರೋದ್ರಿಂದ ಟೈಟಲ್ನ ನಾನು ಮಲ್ಟಿಮೀಡಿಯಾ ಅಂತ ಕೊಡ್ತೀನಿ. ಮಲ್ಟಿಮೀಡಿಯಾ. ಇವಾಗ ಇಲ್ಲಿ ನೋಡ್ಬೋದು ಮಕ್ಕಳೇ, ನೀವು ಇಲ್ಲಿ ಒಂದು ಇಮೇಜ್ನ ಇನ್ಸರ್ಟ್ ಮಾಡ್ಬೋದು ಅಥವಾ ಆಡಿಯೋ ವಿಡಿಯೋ ಫೈಲ್. ನೀವು ಇಲ್ಲಿ ನೋಡ್ಬೋದು, ನಾವು ಒಂದು ಇಲ್ಲಿ ಇಮೇಜ್ ಚಿತ್ರ ಕಾಣಿಸ್ತಾ ಇದೆ. ಇಮೇಜ್ ಅಂದರೆ ಏನು? ಫೋಟೋಸ್ನ ಹಾಕಬೇಕು ಆದರೆ ನಾವು ಇಲ್ಲಿಂದ ಫೋಟೋಸ್ನ ಆ್ಯಡ್ ಮಾಡ್ಬೋದು, ಅಥವಾ ಇಲ್ಲಿ ನೋಡ್ಬೋದು ಸ್ಟ್ಯಾಂಡರ್ಡ್ ಟೂಲ್ ಬಾರಲ್ಲಿ ಇಲ್ಲಿ ಕೂಡ ಇದನ್ನು ಕ್ಲಿಕ್ ಮಾಡಿ ಕೂಡ ನಾವು ಫೋಟೋಸ್ನ ಆ್ಯಡ್ ಮಾಡ್ಬೋದು, ಅಥವಾ ಇನ್ಸರ್ಟ್ ಆಪ್ಷನಲ್ಲಿ ಹೋಗ್ಬಿಟ್ಟು ಇಲ್ಲಿ ಇಮೇಜ್ ಅಂತ ಕಾಣಿಸ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ನಾವು ಇಲ್ಲಿ ಇಮೇಜ್ನ ಒಂದು ಹಾಕಿದ್ದೀನಿ, ಅದನ್ನು ನಾನು ಈ ರೀತಿಯಾಗಿ ಇಲ್ಲಿ ಕ್ಲಿಕ್ ಮಾಡಿ ಓಪನ್ ಅಂತ ಕೊಟ್ಟರೆ ಇದು ವಿಜಯನಗರ ಸಾಮ್ರಾಜ್ಯದ ಲಾಂಛನವಾಗಿದೆ. ಈ ಫೋಟೋನ ನಾನು ಈ ಕಡೆ ಸರಿಸ್ಬೇಕಾದ್ರೆ ಅದನ್ನು ಕ್ಲಿಕ್ ಮಾಡಿ ಈ ರೀತಿಯಾಗಿ ಮೂವ್ ಮಾಡ್ಕೋಬೋದು. ಇದನ್ನು ಚಿಕ್ಕದು ಮಾಡಬೇಕು ಅಂತ ಅಂದರೆ ಇದನ್ನು ನಾನು ಈ ಥರ ರೀಸೈಸ್ ಕೂಡ ಮಾಡ್ಬೋದು. ಅದೇ ರೀತಿಯಾಗಿ ನನಗೆ ಇನ್ನೂ ಒಂದು ಫೋಟೋನ ಆ್ಯಡ್ ಮಾಡಬೇಕು ಅಂತ ಅಂದರೆ ನಾವು ನಮ್ಮ ILP ಕಂಟೆಂಟಲ್ಲಿರೋ ಡಿಜಿಟಲ್ ಕಂಟೆಂಟಲ್ಲಿ ಹೋಗ್ಬಿಟ್ಟು ನೀವು 7ನೇ ತರಗತಿಯಲ್ಲಿ ಸೋಷಲ್ ಸೈನ್ಸ್ ಭಾಗದಲ್ಲಿ ಮೊದಲನೇ ಚಾಪ್ಟರ್ ಬಂದುಬಿಟ್ಟು ವಿಜಯನಗರ ಸಾಮ್ರಾಜ್ಯ ಅಂತ ಇದೆ. ಇದರ PPT ಇಲ್ಲಿದೆ. ಇದನ್ನು ಈ ರೀತಿಯಾಗಿ ಓಪನ್ ಮಾಡಿಕೊಂಡು ಮಕ್ಕಳೇ ಇದರಲ್ಲಿ ನೋಡ್ಬೋದು, ಈಗ ಇದು ಸಾಮ್ರಾಜ್ಯದ ನಕ್ಷೆ ಅಂತ ಇದೆ ಇಲ್ಲಿ ವಿಜಯನಗರ ಸಾಮ್ರಾಜ್ಯದ. ಈ ಫೋಟೋನ ಕೂಡ ನಾನು ನನ್ನ ಪ್ರೆಸೆಂಟೇಷನಲ್ಲಿ ಹಾಕಬೇಕಾದ್ರೆ ಇದರ ಮೇಲೆ ನಾನು ಈ ರೀತಿಯಾಗಿ ರೈಟ್ ಕ್ಲಿಕ್ ಮಾಡಿ ಇಲ್ಲಿ ಕಾಪಿ ಅಂತ ಕಾಣಿಸ್ತಾ ಇದೆಯಲ್ಲ, ಇದನ್ನು ಕಾಪಿ ಮಾಡಿಬಿಟ್ಟು ಅದೇ ರೀತಿಯಾಗಿ ನಾವು ಇಲ್ಲಿ ನಮ್ಮ ಪ್ರೆಸೆಂಟೇಷನ್ನ ಓಪನ್ ಮಾಡಿ ಇಲ್ಲಿ ಅದೇ ರೀತಿ ಮತ್ತೆ ರೈಟ್ ಕ್ಲಿಕ್ ಮಾಡಿ ಪೇಸ್ಟ್ ಅಂತ ಕೊಟ್ಟರೆ ಈ ರೀತಿಯಾಗಿ ವಿಜಯನಗರದ ಸಾಮ್ರಾಜ್ಯದ ನಕ್ಷೆನ ಕೂಡ ನಾವು ಇಲ್ಲಿ ಈ ರೀತಿಯಾಗಿ ತಗೋಬಹುದು ಮಕ್ಕಳೇ. ಇದು ಬಂದ್ಬಿಟ್ಟು ಇಮೇಜ್ನ ಯಾವ ರೀತಿ ಹಾಕ್ತೀವಿ ಅಂತ ಆಯಿತು. ನೆಕ್ಸ್ಟ್ ಹೊಸ ಸ್ಲೈಡ್ ತಗೊಂಡು ಇದರಲ್ಲಿ ನಾನಿವಾಗ ನಿಮಗೆ ವಿಡಿಯೋ ಆಡಿಯೋನ ಯಾವ ರೀತಿ ಆ್ಯಡ್ ಮಾಡೋದು ಅಂತ ಹೇಳ್ತೀನಿ. ವಿಡಿಯೋ ಆರ್ ಆಡಿಯೋನ ಯಾವ ರೀತಿ ಇನ್ಸರ್ಟ್ ಮಾಡೋದು ಅಂತ ನೋಡೋಣ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ವಿಡಿಯೋ ಆಡಿಯೋ ಅಂತ ಕಾಣಿಸ್ತಾ ಇದೆ ಅಲ್ವಾ ಮಕ್ಕಳೇ. ಸೊ ಇದ್ರ ಮೇಲೆ ನಾನಿವಾಗ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನೋಡ್ಬೋದು ನಮ್ಮ ವಿಡಿಯೋ ಆಡಿಯೋ ಫೈಲ್ ಎಲ್ಲಿದೆ ಅಂತ ಹುಡುಕಬೇಕು. ಸೊ ಇಲ್ಲಿ ಡೆಸ್ಕ್ಟಾಪಲ್ಲಿ ILP contents ಅಂತ ಇದೆಯಲ್ಲ, ILP ಕಂಟೆಂಟ್ಸಲ್ಲಿ ಇಲ್ಲಿ ILP ICT tools ಅಂತ ಇದೆ ಮಕ್ಕಳು. ಅದರಲ್ಲಿ ಹೋಗ್ಬಿಟ್ಟು LibreOffice Impress ಅಂತ ಓಪನ್ ಮಾಡಿ ಇದೆಲ್ಲ ಇರೋದು ವೀಡಿಯೋಸ್. ಇದರಲ್ಲಿ ನಾನು ಯಾವುದಾದ್ರೂ ಒಂದು ವಿಡಿಯೋನ ಸೆಲೆಕ್ಟ್ ಮಾಡಿಬಿಟ್ಟು ಈ ರೀತಿಯಾಗಿ ಅದನ್ನು ನಾನಿಲ್ಲಿ ಓಪನ್ ಅಂತ ಕೊಟ್ಟರೆ ಮಕ್ಕಳೇ ಇಲ್ಲಿ ಆ ವಿಡಿಯೋ ನಮಗಿಲ್ಲಿ ಓಪನ್ ಆಗುತ್ತೆ. ಈ ವಿಡಿಯೋನ ನಾವು ಪ್ಲೇ ಮಾಡಿ ನೋಡಬೇಕು ಅಂತ ಅಂದರೆ ನಾವು ಇಲ್ಲಿ ಸ್ಲೈಡ್ ಶೋ ಅಂತ ಕಾಣಿಸ್ತಾ ಇದೆಯಲ್ಲ, ಇದು ನಾನು ಫ್ರಮ್ ಫಸ್ಟ್ ಅಂತ ಕೊಟ್ಟರೆ ಇಲ್ಲಿ ಮೊದಲಿನಿಂದ ನಮಗೆ ಸ್ಲೈಡ್ ಶೋ ಸ್ಟಾರ್ಟ್ ಆಗುತ್ತೆ. ಇದನ್ನು ನಾನು ಮುಂದೆ ಮುಂದೆ ಹೋಗಬೇಕಂದ್ರೆ ಆ್ಯರೋ ಕೀಸ್ ಬಟನ್ನ ಈ ರೀತಿಯಾಗಿ ಮುಂದೆ ಮುಂದೆ ಪ್ರೆಸ್ ಮಾಡ್ತಾ ಹೋದಂಗೆ ಅದರಲ್ಲಿರೋ ಪೇಜಸ್ನ ಚೇಂಜ್ ಆಗ್ತಾ ಹೋಗ್ತಾ ಇದೆ. ಸೊ ಇವಾಗ ಲಾಸ್ಟಲ್ಲಿ ಆಡಿಯೋ ವಿಡಿಯೋ ಇರೋದ್ರಿಂದ ಇದು
ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ?
ನೋಡ್ಬೋದು ಮಕ್ಕಳಲ್ಲಿ ವಿಡಿಯೋ ಇವಾಗ ಪ್ಲೇ ಆಗ್ತಾ ಇದೆ.
ಈಗ ಕೊರೋನಾ ಟೈಮ್, ಎಲ್ಲರೂ ಮನೇಲೇ ಆದಷ್ಟು ಟೈಮ್ನ ಸ್ಪೆಂಡ್ ಮಾಡ್ತಾ ಇದ್ದೀವಿ. ಸೊ ಈ ಟೈಮ್ನ ನಾವು ಯಾಕೆ ಹೊಸ ವಿಷಯಗಳ.
ಸೊ ಈ ರೀತಿಯಾಗಿ ನೀವು ಒಂದು ಪ್ರೆಸೆಂಟೇಷನ್ಗೆ ಫೋಟೋಸ್ನ ಮತ್ತು ಆಡಿಯೋ ವಿಡಿಯೋ ಫೈಲ್ನ ಆ್ಯಡ್ ಮಾಡ್ಬೋದು. ಇವತ್ತಿನ ಚಟುವಟಿಕೆಯಲ್ಲಿ ನೀವು ಕ್ರಿಯೇಟ್ ಮಾಡಿರೋ ಪ್ರೆಸೆಂಟೇಷನ್ಗೆ ಇದೇ ರೀತಿಯಾಗಿ ಒಂದು ಫೋಟೋನ ಹಾಕಿ ಒಂದು ಆಡಿಯೋ ವಿಡಿಯೋ ಫೈಲ್ನ ಇನ್ಸರ್ಟ್ ಮಾಡಬೇಕು ಮಕ್ಕಳೇ. ಧನ್ಯವಾದಗಳು. ಇವತ್ತಿನ ವಿಡಿಯೋದಲ್ಲಿ ನಾವು